ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೀತಕ್ಕಂಥ ನಿಮ್ಮ ನೈನ್ತ್ ಸ್ಟ್ಯಾಂಡರ್ಡ್ನ ಸೈನ್ಸಲ್ಲಿ ನಾನು ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ಹಾಕ್ತಾ ಇದ್ದೀನಿ. ಆಲ್ರೆಡಿ ಒಂದು ಕ್ವಶನ್ ಪೇಪರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಹಾಕಿದ್ದೆ, ಯಾರು ನೋಡಿಲ್ಲಲ್ಲ ಅವರು ತಪ್ಪದೆ ವಾಚ್ ಮಾಡಿ ಅಂತ ಹೇಳ್ತಾ ಸೊ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸ್ ನೋಡ್ಕೊಂಡು ಬರೋಣ. ಸೊ ಮೊದಲ ಪ್ರಶ್ನೆ ಇತ್ತು, ಎಸ್ ಸರಾಸರಿ ಜವ ಕಂಡುಹಿಡಿಯುವ ಸೂತ್ರ ಅಂತ ಕೇಳಿದರೆ ಸರಿಯಾದ ಉತ್ತರ ಬರ್ತದೆ V is equal to S by T ಅನ್ನೋದು ಉತ್ತರ. ಪ್ರಶ್ನೆ ಎರಡು, ಇವುಗಳಲ್ಲಿ ಯಾವುದು ಹೆಚ್ಚಿನ ಜಡತ್ವವನ್ನು ಹೊಂದಿದೆ ಅಂತ ಕೇಳಿದರೆ ಕೊಟ್ಟ ಆಯ್ಕೆಗಳಲ್ಲಿ ಆಯ್ಕೆ ಸಿ ರೈಲು ಇದು ಹೆಚ್ಚು ಜಡತ್ವವನ್ನು ಹೊಂದಿರತಕ್ಕಂಥದ್ದು ಆಗದು. ಪ್ರಶ್ನೆ ಮೂರು, ಭೂಗುರುತ್ವ ವೇಗೋತ್ಕರ್ಷದ ಬೆಲೆ ಎಷ್ಟು ಅಂತ ಕೇಳಿದರೆ ಆಯ್ಕೆ A G is equal to nine point eight metre per second minus two ಅನ್ನೋದು ಅದರ ಒಂದು ಬೆಲೆ ಆಗ್ತದೆ. ಇಷ್ಟು ಇಂಪಾರ್ಟೆಂಟೇ ಇತ್ತು. ಇನ್ನು ಏಕರೂಪ ಚಲನೆ ಎಂದರೇನು ಅಂತ ಕೇಳಿದರೆ ವಸ್ತು ಸಮವಾದ ಕಾಲದಲ್ಲಿ ಸಮವಾದ ದೂರವನ್ನು ಕ್ರಮಿಸಿದರೆ ಅದನ್ನು ಏಕರೂಪ ಚಲನೆ ಅಂತ ಕರಿತೀವಿ. ಇನ್ನು ಚಲನೆಯ ಮೂರನೆಯ ನಿಯಮ ಕೇಳಿದರೆ ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧ ಪ್ರತಿಕ್ರಿಯೆ ಇರುತ್ತದೆ. ಈ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಪ್ರತ್ಯೇಕ ವಸ್ತುಗಳ ಮೇಲೆ ವರ್ತಿಸಲ್ಪಡುತ್ತದೆ ಅಂತಕ್ಕಂಥದ್ದು ಉತ್ತರದಲ್ಲಿ ಬರಬೇಕು. ಪ್ರಶ್ನೆ ಆರು, ಸ್ವತಂತ್ರ ಪತನ ಎಂದರೇನು ಅಂತ ಕೇಳಿದ್ದಾರೆ. ಅಂದರೆ ಎತ್ತರದಿಂದ ವಸ್ತುಗಳು ಕೆಳಗೆ ಬೀಳುವಾಗ ಭೂಮಿಯ ಗುರುತ್ವಾಕರ್ಷಣೆ ಬಲದಿಂದ ಅವು ಭೂಮಿಯ ಕಡೆಗೆ ಸ್ವತಂತ್ರವಾಗಿ ಬೀಳುತ್ತವೆಯೋ ಅದನ್ನು ಸ್ವತಂತ್ರ ಪತನ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ ಟೂ ಮಾರ್ಕ್ಸ್ ಕ್ವಶನ್ಸ್. ಒಂದು ವಸ್ತು ಒಂದು ದೂರವನ್ನು ಕ್ರಮಿಸಿದೆ, ಇದಕ್ಕೆ ಸ್ಥಾನಪಲ್ಲಟ ಸಾಧ್ಯವೇ? ಸಾಧ್ಯ ಎನ್ನುವುದಾದರೆ ಒಂದು ಉದಾಹರಣೆಯೊಂದಿಗೆ ನಿಮ್ಮ ಉತ್ತರ ಸಮರ್ಥನೆ ಕೊಡಿ. ನೋಡಿ, ಒಂದು ವಸ್ತು ದೂರವನ್ನು ಕ್ರಮಿಸಿದ ನಂತರ ಸೊನ್ನೆ ಸ್ಥಾನಪಲ್ಲಟ ಸಾಧ್ಯ. ಇದು ಯಾವಾಗ ಸಾಧ್ಯವೆಂದರೆ ಕಾಯದ ಅಂತಿಮ ಸ್ಥಾನದ ಬಿಂದು ಕಾಯದ ಪ್ರಾರಂಭಿಕ ಸ್ಥಾನದ ಬಿಂದುವಿಗೆ ಸೇರಿದಾಗ. ಉದಾಹರಣೆಗೆ ದೇವಸ್ಥಾನದ ಪ್ರದಕ್ಷಿಣೆ. ಇನ್ನು ಅಸಂತುಲಿತ ಮತ್ತು ಸಂತುಲಿತ ಬಲದ ವ್ಯತ್ಯಾಸ ಕೇಳಿದ್ದಾರೆ. ಮೊದಲಿಗೆ ಸಂತುಲಿತ ನೋಡಿ, ಒಂದು ಕಾಯದ ಮೇಲೆ ಎರಡು ಅಥವಾ ಹೆಚ್ಚಿನ ಬಲಗಳು ವರ್ತಿಸುತ್ತಿದ್ದು ಕಾಯವನ್ನು ಸಮತೋಲನ ಸ್ಥಿತಿಯಲ್ಲಿ ಇರಿಸಿದರೆ ಅಥವಾ ಕಾಯವನ್ನು ಇರುವ ಸ್ಥಿತಿಯಲ್ಲೇ ಮುಂದುವರಿಸಿದರೆ ಅದನ್ನು ಸಂತುಲಿತ ಬಲ ಅಂತ ಕರಿತೀವಿ. ಉದಾಹರಣೆ, ಈ ಹಗ್ಗ ಎಳೆಯುವ ಆಟದಲ್ಲಿ ಎರಡೂ ತಂಡದವರು ಸಮಬಲದಿಂದ ಹಗ್ಗವನ್ನು ಎಳೆದಾಗ ಅಲ್ಲೇ ನಿಂತಿರ್ತದೆ. ಇನ್ನು ಅಸಂತುಲಿತ ಬಲ ಅಂದರೆ ಒಂದು ಕಾಯದ ಮೇಲೆ ಎರಡು ಅಥವಾ ಹೆಚ್ಚಿನ ಬಲಗಳು ವರ್ತಿಸಿದ್ದು ಕಾಯ ಚಲಿಸುವ ಜವವನ್ನು ಅಥವಾ ಚಲಿಸೋ ದಿಕ್ಕನ್ನು ಅಥವಾ ಎರಡನ್ನ ಬದಲಾಯಿಸುತ್ತಿದ್ದರೆ ಅಂತವುದನ್ನು ಅಸಂತುಲಿತ ಬಲ ಅಂತ ಕರಿತೀವಿ. ಉದಾಹರಣೆ, ಹಗ್ಗ ಎಳೆಯುವ ಆಟದಲ್ಲಿ ಯಾವುದಾದರೊಂದು ತಂಡ ಹೆಚ್ಚಿನ ಬಲದಿಂದ ಹಗ್ಗವನ್ನು ಎಳೆದಾಗ ಅಲ್ಲಿ ಉಂಟಾಗೋದು ಅಸಂತುಲಿತ ಬಲ. ಮುಂದಿನ ಪ್ರಶ್ನೆ, ಒಂದು ವೇಳೆ ಚಂದ್ರ ಭೂಮಿಯನ್ನು ಆಕರ್ಷಿಸಿದ್ದೇ ಆದರೆ ಭೂಮಿಯು ಚಂದ್ರನ ಕಡೆಗೆ ಚಲಿಸುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಉತ್ತರ, ಚಲನೆಯ ಎರಡನೆಯ ನಿಯಮದ ಪ್ರಕಾರ ಒಂದು ನಿರ್ದಿಷ್ಟ ಬಲಕ್ಕೆ ಒಂದು ವಸ್ತುವಿನ ವೇಗೋತ್ಕರ್ಷವು ಅದರ ರಾಶಿಗೆ ವಿಲೋಮ ಅನುಪಾತದಲ್ಲಿ ಇರ್ತದ. ಭೂಮಿಯ ರಾಶಿಗೆ ಹೋಲಿಸಿದಾಗ ಚಂದ್ರನ ರಾಶಿ ಕಡಿಮೆ ಇರೋದ್ರಿಂದ ಭೂಮಿಯ ವೇಗೋತ್ಕರ್ಷದ ದರ ಚಂದ್ರನ ವೇಗೋತ್ಕರ್ಷದ ದರಕ್ಕಿಂತ ಕಡಿಮೆನೇ ಇರ್ತದೆ. ಆದ್ದರಿಂದ ಭೂಮಿ ಚಂದ್ರನ ಕಡೆಗೆ ಚಲಿಸೋದಿಲ್ಲ.
ಇನ್ನೊಂದು ಲೆಕ್ಕ ಇದೆ ನೋಡಿ. ಎಸ್, ಒಂದು ರೈಲು ಒಂದು ನಿಚ್ಚಳ ಸ್ಥಿತಿಯಿಂದ ಹೊರಟು ಐದು ನಿಮಿಷಗಳಲ್ಲಿ ಎಪ್ಪತ್ತೆರಡು ಕಿಲೋಮೀಟರ್ ಗಂಟೆ ವೇಗ ಪಡಿತದ. ಅದರ ವೇಗೋತ್ಕರ್ಷ ಏಕರೂಪದಲ್ಲಿದೆ ಎಂದುಕೊಂಡು ಅದರ ವೇಗೋತ್ಕರ್ಷವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಏನು ಕೊಟ್ಟಿದ್ದಾರೆ? ಯು ಸೊನ್ನೆ ಇದೆ, ವಿ ಎಪ್ಪತ್ತೆರಡು ಕಿಲೋಮೀಟರ್ ಪರ್ ಅವರ್, ಆಮೇಲೆ twenty metre per second one ಇದೆ, ಟಿ ಐದು ನಿಮಿಷಗಳನ್ನು ಮುನ್ನೂರು ಸೆಕೆಂಡ್ಗಳಲ್ಲಿ ಅದನ್ನು ಕನ್ವರ್ಟ್ ಮಾಡಿಕೊಡ್ರಿ. ಹಾಗಾದರೆ ಸೊ ಸೂತ್ರ ಇದೆ A is equal to V by U minus T. ಅದರಲ್ಲಿ ಅದುಗಳನ್ನೆಲ್ಲ ತುಂಬಿದಾಗ ಸೊ ನಮಗೆ ಸಿಗೋದೇ one divided by fifteen metre per second square ಅನ್ನೋದೇ ಉತ್ತರ. ಪ್ರಶ್ನೆ ಹನ್ನೊಂದು, ಬಲದ ಅಂತಾರಾಷ್ಟ್ರೀಯ ಮೂಲಮಾನ ಯಾವುದು? ಈ ಬಸ್ನ ಛಾವಣಿಯ ಮೇಲೆ ಇಡುವ ಲಗೇಜುಗಳಿಗೆ ದಾರವನ್ನು ಬಿಗಿಯೋದು ಸೂಕ್ತ ಎಂದು ಏಕೆ ಹೇಳಲಾಗುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ ಏನು ಬರಿಬೇಕಪ್ಪ ಅಂತಂದರೆ ಎಸ್, ಉತ್ತರ ಇತ್ತು ಬಲದ ಅಂತಾರಾಷ್ಟ್ರೀಯ ಮೂಲಮಾನ ನ್ಯೂಟನ್. ಇದು ಜಡತ್ವದ ಅನ್ವಯ ಅಂತ ಬರ್ತದೆ. ಇಲ್ಲಿ ನಿಚ್ಚಲ ಮತ್ತು ಚಲನೆಯನ್ನ ಕಾಯ್ದಿರಿಸಲು ಹಗ್ಗದಿಂದ ಲಗೇಜುಗಳಿಗೆ ದಾರವನ್ನು ಬಿಗಿತಾರೆ. ಪ್ರಶ್ನೆ ಹನ್ನೆರಡು, ಚಂದ್ರನ ಮೇಲೆ ಗುರುತ್ವ ಬಲವು ಭೂಮಿಯ ಮೇಲಿನ ಗುರುತ್ವ ಬಲದ ಒಂದು ಭಾಗಿಸು ಆರದಷ್ಟು ಶಕ್ತಿಯುತವಾಗಿರ್ತದೆ ಏಕೆ? ಈ ಭೂಮಿಯ ಮೇಲೆ ಒಂದು ವಸ್ತುವಿನ ತೂಕ ಭೂಮಿಯು ಆಕರ್ಷಿಸುವ ಬಲವಾಗಿರ್ತದೆ. ಹಾಗೆ ಚಂದ್ರನ ಮೇಲೆ ಒಂದು ವಸ್ತುವಿನ ತೂಕ ಆ ವಸ್ತುವನ್ನು ಚಂದ್ರನು ಆಕರ್ಷಿಸುವ ಬಲ ಆಗಿರ್ತದ. ಇಲ್ಲಿ ಆಕರ್ಷಣ ಬಲ ವಸ್ತುವಿನ ರಾಶಿಗೆ ನೇರ ಅನುಪಾತದಲ್ಲಿರ್ತದ. ಹೆಚ್ಚಿನ ರಾಶಿಯನ್ನು ಹೊಂದಿರುವ ವಸ್ತು ಹೆಚ್ಚಿನ ಆಕರ್ಷಣಾ ಬಲವನ್ನು ಉಂಟು ಮಾಡ್ತದ. ಚಂದ್ರನ ರಾಶಿ ಭೂಮಿಯ ರಾಶಿಯ ಒಂದು ಭಾಗಿಸು ಆರರಷ್ಟು ಇರೋದ್ರಿಂದ ಚಂದ್ರನ ಮೇಲೆ ಒಂದು ವಸ್ತುವಿನ ತೂಕ ಭೂಮಿಯ ಮೇಲೆ ಅದರ ತೂಕದ ಒಂದು ಭಾಗಿಸು ಆರದಷ್ಟು ಇರ್ತದೆ. ಮುಂದಿನ ಪ್ರಶ್ನೆ, ಜೋರಾಗಿ ಮರದ ಟೊಂಗೆಗಳನ್ನು ಅಲುಗಾಡಿಸಿದಾಗ ಕೆಲವು ಎಲೆಗಳು ಅದರಿಂದ ಬೇರ್ಪಡ್ತವೆ ಏಕೆ? ಉತ್ತರ, ಕಾರಣ ಜಡತ್ವದ ನಿಯಮ. ಅಂದರೆ ಈ ಮರದ ಕೊಂಬೆಗಳನ್ನು ಅಲುಗಾಡಿಸುವುದರಿಂದ ಎಸ್ ಚಲನೆಗೆ ಒಳಪಡ್ತವೆ. ಇಲ್ಲಿ ಎಲೆಗಳು ನಿಚ್ಚಳ ಸ್ಥಿತಿಯಿಂದ ಜಡತ್ವವನ್ನು ಅನುಸರಿಸಿ ಎಲೆಗಳು ಮರದ ಟೊಂಗೆಗಳಿಂದ ಬೇರ್ಪಡ್ತವೆ ಅಂತಕ್ಕಂಥ ಅಂಶವನ್ನು ಬರಿಬೇಕು. ಇನ್ನು ತ್ರೀ ಮಾರ್ಕ್ಸಲ್ಲಿ ಕೇಳಿದ್ದಾರೆ, ಈ ಕೆಳಗಿನ ಸಂದರ್ಭಗಳಲ್ಲಿ ಎರಡೂ ವಸ್ತುಗಳ ನಡುವಿನ ಬಲ ಏನಾಗ್ತದ? ಫಸ್ಟ್ ಕೇಳಿದರೆ, ಒಂದು ವಸ್ತುವಿನ ರಾಶಿ ಇನ್ನೊಂದರ ಎರಡರಷ್ಟಿದ್ದಾಗ ಆವಾಗ ಆಕರ್ಷಣ ಬಲ ವಸ್ತುಗಳ ರಾಶಿಗೆ ನೇರ ಅನುಪಾತದಲ್ಲಿರೋದ್ರಿಂದ ರಾಶಿ ಎರಡರಷ್ಟಾದರೆ ಬಲ ಸಹ ಎರಡರಷ್ಟು ಆಗ್ತದ. ಎರಡನೇದು, ಎರಡು ವಸ್ತುಗಳ ನಡುವಿನ ದೂರ ಎರಡರಷ್ಟು ಮತ್ತು ಮೂರರಷ್ಟಿದ್ದಾಗ ಸೊ ದೂರ ಎರಡರಷ್ಟಿದ್ದಾಗ ಬಲ ಅದರ ಬೆಲೆಯ ಒಂದು ಭಾಗಿಸು ನಾಲ್ಕು, ಆಮೇಲೆ ಮೂರರಷ್ಟಾದರೆ ಬಲ ಒಂದು ಭಾಗಿಸು ಒಂಬತ್ತರಷ್ಟು ಆಗ್ತದೆ. ಇನ್ನು ಎರಡು ವಸ್ತುಗಳ ರಾಶಿ ಎರಡರಷ್ಟಿದ್ದಾಗ ಆಕರ್ಷಣ ಬಲ ವಸ್ತುಗಳ ರಾಶಿಯ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿರೋದ್ರಿಂದ ಅದರ ಬೆಲೆ ನಾಲ್ಕರಷ್ಟು ಆಗ್ತದೆ. ಇಷ್ಟು ಫಿಸಿಕ್ಸ್ ಭಾಗದಲ್ಲಿ ನಾನು ನಿಮಗೆ ಉತ್ತರಗಳನ್ನು ಕೊಟ್ಟೆ. ಇನ್ನು ರಸಾಯನಶಾಸ್ತ್ರದಲ್ಲಿ ನೋಡೋಣ. ಅತ್ಯಂತ ತಣ್ಣಗಿರುವ ನೀರಿನ ಗಾಜಿನ ಪಾತ್ರೆಯ ಹೊರ ಮೇಲ್ಮೈ ಮೇಲೆ ನಾವು ನೀರಿನ ಹನಿಗಳನ್ನು ಕಾಣ್ತೀವಿ ಏಕೆ? ಉತ್ತರ ತಂಪಾಗುವಿಕೆ.
ಮೊಸರಿನಿಂದ ಬೆಣ್ಣೆಯನ್ನು ಪ್ರತ್ಯೇಕಿಸಲು ಬಳಸುವ ತಂತ್ರ ಕೇಳಿದರೆ A centrifuge is the right answer. ಇನ್ನು ಹದಿನೇಳು, ಶುಷ್ಕ ಮಂಜುಗಡ್ಡೆ ಅಂತ ಯಾವುದನ್ನು ಕರಿತೀವಿ? ಉತ್ತರ ಘನ ಕಾರ್ಬನ್ ಡೈಆಕ್ಸೈಡ್. ಕಾರಣ ಕೊಡಿ. ಸಮಯ ಕಳೆದಂತೆ ನ್ಯಾಫ್ತಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯವಾಗ್ತವೆ. ಉತ್ತರ, ಈ ನ್ಯಾಫ್ತಲಿನ್ ಗುಳಿಗೆಗಳು ಸರಳವಾಗಿ ಉತ್ಪತನ ಕ್ರಿಯೆಗೆ ಒಳಗಾಗ್ತವೆ. ಘನವಸ್ತು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಬರುವುದರಿಂದ ಎಸ್ ಸಮಯ ಕಳೆದಂತೆ ನ್ಯಾಪ್ತಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯವಾಗ್ತಾ ಹೋಗ್ತವೆ. ಇನ್ನು ಲೋಹದ ನಾಲ್ಕು ಗುಣಗಳನ್ನು ಕೇಳಿದರೆ ಹೊಳಪು ಹೊಂದಿದಾವೆ, ಅಂದ ಮೇಲೆ ಶಾಖ ಮತ್ತು ವಿದ್ಯುತ್ನ ವಾಹಕ, ತನ್ನೆ ಮತ್ತು ಕುಟ್ಟೆ ಗುಣಗಳನ್ನು ಹೊಂದಿದಾವ, ಲೋಹೀಯ ಶಬ್ದಗಳನ್ನು ಹೊಂದಿದಾವ ಅಂತ ಬರಿಬೇಕು. ಇನ್ನು ದ್ರವ್ಯದ ಸ್ಥಿತಿಗಳ ಗುಣಗಳ ವ್ಯತ್ಯಾಸಗಳನ್ನು ಕೇಳಿದರೆ ಮೋಸ್ಟ್ ಇಂಪಾರ್ಟೆಂಟ್ ಘನ, ದ್ರವ, ಅನಿಲ ಪ್ರಶ್ನೆ ಬರ್ತದೆ, ಚೆನ್ನಾಗಿ ನೋಡ್ಕೊಡ್ರಿ. ಘನ, ದ್ರವ, ಅನಿಲಗಳ ನಡುವಿನ ವ್ಯತ್ಯಾಸಗಳನ್ನು ನಿಮಗೆ ಕೇಳುವ ಸಾಧ್ಯತೆ ತುಂಬಾನೇ ಇದೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಕಲೀಲದ ಲಕ್ಷಣಗಳನ್ನು ಕೇಳಿದ್ದಾರೆ. ಸೊ ಕಲೀಲದ ಲಕ್ಷಣಗಳು, ಒಂದು ಕಲೀಲ ಅನ್ನೋದು ಒಂದು ಅಸಮರೂಪ ಮಿಶ್ರಣ. ಕಲೀಲದ ಕಣಗಳ ಗಾತ್ರವು ಬರಿಗಣ್ಣಿನಿಂದ ಪ್ರತ್ಯೇಕವಾಗಿ ನೋಡಲಾಗದಷ್ಟು ಸಣ್ಣದಾಗಿದ್ದಾವೆ. ಕಲೀಲದ ಕಣಗಳು ತಮ್ಮಲ್ಲಿ ಹಾದು ಹೋಗುವ ಬೆಳಕಿನ ಕಿರಣಗಳನ್ನು ಚದುರಿಸಿ ಅದರ ಪಥ ಚಲಿಸುವಂತೆ ಮಾಡ್ತವೆ ಅನ್ನೋದನ್ನು ಬರಿಬೇಕು. ಇನ್ನು ಯಾವುದನ್ನು ಏನೇನು ಕೇಳಿದ್ದಾರೆ ಬೇರ್ಪಡಿಸಲಿಕ್ಕೆ ತಂತ್ರ, ಕಾರಿನ ಎಂಜಿನ್ ತೈಲದಲ್ಲಿರುವ ಲೋಹದ ಸಣ್ಣ ಚೂರು, ಅದರಲ್ಲಿ ಸೋಸುವಿಕೆ ಬಳಸ್ತಾರೆ. ಮೊಸರಿನಿಂದ ಬೆಣ್ಣೆ ಸೆಂಟ್ರಿಫ್ಯೂಸ್ ಬಳಸ್ತಾರೆ. ನೀರಿನಿಂದ ಎಣ್ಣೆ ಪ್ರತ್ಯೇಕನ ಆಲಿಕೆ ಬಳಸ್ತಾರೆ. ಮರಳಿನಿಂದ ಕಬ್ಬಿಣದ ಗುಂಡು ಸೂಜಿಗಳು ಅಯಸ್ಕಾಂತದಿಂದ ಬೇರ್ಪಡಿಸ್ತಾರೆ. ಇನ್ನು ದ್ರವ್ಯದ ಮೂರು ಸ್ಥಿತಿಗಳ ಅಂತರ್ ಪರಿವರ್ತನೆಗಳ ಚಿತ್ರ ಮೋಸ್ಟ್ ಇಂಪಾರ್ಟೆಂಟ್ ಅದ, ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ನೀರಿನ ಭೌತಿಕ ಸ್ಥಿತಿಗಳನ್ನು ಕೇಳಿದ್ದಾರೆ. ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್, ಸೊನ್ನೆ ಡಿಗ್ರಿ ಸೆಲ್ಸಿಯಸ್, ಒಂದು ನೂರು ಡಿಗ್ರಿ ಸೆಲ್ಸಿಯಸ್. ಎರಡು ನೂರ ಐವತ್ತು ಡಿಗ್ರಿ ಇದ್ದಾಗ ಆವಿ ಇರ್ತದ, ಸೊನ್ನೆ ಇದ್ದಾಗ ಘನ ಇರ್ತದ, ಒಂದು ನೂರು ಡಿಗ್ರಿ ಸೆಲ್ಸಿಯಸ್ ಇದ್ದಾಗ ದ್ರವ ಮತ್ತು ಅನಿಲ ಎರಡೂ ಸ್ಥಿತಿಯಲ್ಲಿ ಇರ್ತದೆ. ಜೀವಶಾಸ್ತ್ರ, ಜೀವಕೋಶದ ಶಕ್ತಿ ಕೇಂದ್ರ ಕೇಳಿದರೆ ಮೈಟೋಕಾಂಡ್ರಿಯಾ. ಯಾವುದು ಸ್ನಾಯು ಅಂಗಾಂಶದ ವಿಧವಲ್ಲ, ಅಡಿಪೋಸ್ ಅಂತಾರೆ, ಓಕೆನಾ. ಆಮೇಲೆ ಆಹಾರ ಸಮಸ್ಯೆನ ನೀಗಿಸ್ಲಿಕ್ಕೆ ಏನು ಮಾಡಬೇಕಂತ ಕೇಳಿದರೆ ಮೇಲಿನ ಎಲ್ಲವೂ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದೇ ಇದೆ. ಇಪ್ಪತ್ತೇಳು, ಕುಂಡದಲ್ಲಿರುವ ಸಸ್ಯವೊಂದನ್ನು ಗಾಜಿನ ಜಾರ್ನಿಂದ ಮುಚ್ಚಿಟ್ಟಾಗ ಜಾರ್ನ ಒಳಭಾಗದ ಗೋಡೆಗಳಲ್ಲಿ ನೀರಾವಿ ಕಾಣಿಸಿಕೊಳ್ಳುತ್ತದೆ ಏಕೆ ಕೇಳಿದ್ದಾರೆ? ಉತ್ತರ ಬಾಷ್ಪ ವಿಸರ್ಜನೆ. ಇನ್ನು ಅಭಿಸರಣೆ ಎಂದರೇನು ಕೇಳಿದ್ದಾರೆ? ನೀರಿನ ಅಣುಗಳು ಅಧಿಕ ಸಾರಥ್ಯ ಪ್ರದೇಶದಿಂದ ಕಡಿಮೆ ಸಾರಥ್ಯ ಪ್ರದೇಶಕ್ಕೆ ಅರೆವ್ಯಾಪ ಪೊರೆಯ ಮೂಲಕ ಹಾದು ಹೋಗ್ತವೆ. ಇನ್ನು ಅಂಗಾಂಶಕ್ಕೆ ಉದಾಹರಣೆ ಕೊಡಿ ಕೇಳಿದರೆ ನಿರೂಪಣೆ, ಒಂದೇ ರೀತಿಯ ರಚನೆ ಮತ್ತು ಕಾರ್ಯವನ್ನು ಹೊಂದಿರುವ ಜೀವಕೋಶಗಳ ಗುಂಪು. ಇನ್ನು ಮಿಶ್ರ ಬೆಳೆ ಪದ್ಧತಿಗೆ ಉದಾಹರಣೆ ಕೇಳಿದರೆ ನೆಲಗಡಲೆ ಮತ್ತು ಸೂರ್ಯಕಾಂತಿ ಅನ್ನೋದು ಉತ್ತರ ಬರ್ತದೆ. ಇನ್ನು ಅಮೀಬಾ ತನ್ನ ಆಹಾರವನ್ನು ಹೇಗೆ ಪಡೀತದೆ ಅಂತ ಕೇಳಿದರೆ ಇದನ್ನು ಸ್ವಲ್ಪ ನೋಡ್ಕೊಳ್ರಿ. ಆಮೇಲೆ ಪೋರೆಕೈಮ ಸಸ್ಯ ಅಂಗಾಂಶದ ಚಿತ್ರ ಅದನ್ನು ಸು ಕೂಡ ಇದನ್ನು ಕೇಳಿದರೆ ಅದರಲ್ಲಿ ಅಂತರ್ಕೋಶೀಯ ಅವಕಾಶವನ್ನು ಗುರುತಿಸೋದನ್ನು ನೋಡ್ಕೊಳ್ರಿ. ಶೇಖರಣಾ ಸಮಯದಲ್ಲಿ ಆಹಾರಗಳ ಧಾನ್ಯಕ್ಕೆ ನಷ್ಟವಾಗಬೇಕಾದ ಅಂಶಗಳು ಕೀಟ, ದಂಶಕ, ಶಿಲೀಂಧ್ರ, ಹುಳುಗಳು. ಪ್ರೋಕ್ಯಾರಿಯೋಟ್ ಜೀವಕೋಶ ಮತ್ತು ಯುಕ್ಯಾರಿಯೋಟ್ ಜೀವಕೋಶದ ವ್ಯತ್ಯಾಸ ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಪರೀಕ್ಷೆಗೆ ಬರ್ತಕ್ಕಂಥ ಪ್ರಶ್ನೆ.
ಇನ್ನು ತೆಂಗಿನಕಾಯಿಯ ಸಿಪ್ಪೆ ಬಗ್ಗೆ ಕೇಳಿದ್ದಾರೆ, ಸಸ್ಯಗಳು ಪೋಷಕಾಂಶ ಹೇಗೆ ಪಡಿತಾವೆ. ಆಮೇಲೆ ಸಸ್ಯ ಜೀವಕೋಶದ ಚಿತ್ರವನ್ನು ಕೇಳಿದ್ದಾರೆ, ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಸಸ್ಯ ಜೀವಕೋಶ ಇಲ್ಲ, ಪ್ರಾಣಿ ಜೀವಕೋಶ ಒಂದಾದ್ರೂ ಬಂದೇ ಬರ್ತದೆ. ಇನ್ನು ಯಾವ ಅಂಗಾಂಶದ ವಿಧಗಳ ಮೇಲೆ ಒಂದು ಪ್ರಶ್ನೆ ಇದೆ, ಅದನ್ನು ಕೂಡ ಚೆನ್ನಾಗಿ ನೋಡ್ಕೊಡ್ರಿ ಅಂತ ಹೇಳ್ತಾ ಇಷ್ಟಿತ್ತು ನೈನ್ತಲ್ಲಿ ಸೈನ್ಸ್ನ ಕ್ವಶನ್ ಪೇಪರ್. ಇನ್ನೊಂದು ವಿಡಿಯೋ ಹಾಕ್ತೀನಿ, ಅದನ್ನು ಕೂಡ ವೇಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.